ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, Daivashakthi ಕಾರ್ಯಕ್ರಮದ ಇಂದಿನ ಸಂಚಿಕೆಯಲ್ಲಿ ರಾಹು ಕೇತು ಗ್ರಹಗಳ ಪ್ರಭಾವ ಬಿದ್ದರೆ ಏನಾಗಬಹುದು ಎಂಬುದರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀವಿ. ರಾಹು ಕೇತು ಗ್ರಹಗಳು, ಈ ಗ್ರಹಗಳಿಂದ ಒಳ್ಳೆಯದು ಕೂಡ ಇದೆ, ಕೆಟ್ಟದ್ದು ಕೂಡ ಇದೆ. ಈ ಗ್ರಹಗಳು ಏನಾದರೂ ನೀವು ಕೈ ಹಿಡಿದಿದ್ದೇ ಆದರೆ ನಿಮ್ಮ ದಶದಲ್ಲಿ ಅಥವಾ ಭುಕ್ತಿಯಲ್ಲಿ ಆ ಒಂದು ಸಮಯದಲ್ಲಿ ನಿಮಗೆ ಏನಾದರೂ ಕೈ ಹಿಡಿದಿದ್ದೇ ಆದರೆ ಭಿಕ್ಷೆ ಬೇಡನು ಕೂಡ ಕೋಟ್ಯಾಧೀಶರಾಗಬಹುದು. ಒಂದು ವೇಳೆ ನೀವು ಕೈ ಬಿಟ್ಟು ಆ ಗ್ರಹದಲ್ಲಿ ನಿಮ್ಗೆ ಏನಾದರೂ ನಿಮ್ಗೆ ಕೈ ಬಿಟ್ಟಿದ್ದೇ ಆದರೆ ಕೋಟ್ಯಾಧಿಪತಿ ಇದ್ದ ವ್ಯಕ್ತಿ ಕೂಡ ಭಿಕ್ಷಾಧಿಪತಿ ಆಗ್ಬೋದು. ಇದರ ಫಲಗಳು ಮತ್ತು ಕೆಟ್ಟದ್ದು ಕೂಡ ಒಳ್ಳೆಯದು ಕೂಡ ಸಿಗುವುದು ಯಾವ ಥರ ಅಂದರೆ ದಶಗಳಲ್ಲಿ ಮತ್ತು ಭುಕ್ತಿಗಳಲ್ಲಿ. ಈ ರಾಹು ಮತ್ತು ಕೇತುಗಳು ಉಲ್ಟಾವಾಗಿ ಸಂಚರಿಸುತ್ತೆ. ಗಡಿಯಾರವನ್ನು ನೋಡಿರ್ಬೋದು, ಎಲ್ಲ ಗ್ರಹಗಳು ಒಂದು ಎರಡು ಮೂರು ಆ ರೀತಿಯಲ್ಲಿ ಸಂಚಾರ ಮಾಡ್ತಾ ಇದ್ದರೆ ಈ ರಾಹು ಮತ್ತು ಕೇತುಗಳು ಉಲ್ಟಾ ಸಂಚಾರ ಮಾಡುತ್ತೆ. ಹನ್ನೆರಡರಿಂದ ಹನ್ನೊಂದು, ಹತ್ತು, ಒಂಬತ್ತು, ಎಂಟು ಈ ರೀತಿಯಲ್ಲಿ ಉಲ್ಟಾ ಸಂಚಾರ ಮಾಡ್ತಾ ಇರುತ್ತೆ. ಒಂದು ಮನೆಯಿಂದ ಒಂದು ಮನೆಗೆ ಸಂಚಾರ ಮಾಡಬೇಕು ಅಂದರೆ ಹದಿನೆಂಟು ತಿಂಗಳು ಅಂದರೆ ಒಂದೂವರೆ ವರ್ಷವರೆಗೂ ಕಾಲಾವಕಾಶ ಹಿಡಿಯುತ್ತೆ. ಒಂದು ವೇಳೆ ಸಂಚಾರ ಮಾಡುವಂಥ ಸಂದರ್ಭದಲ್ಲಿ, ಒಂದು ಮನೆಯಿಂದ ಒಂದು ಮನೆಗೆ ಸಂಚಾರ ಮಾಡುವ ಸಂದರ್ಭದಲ್ಲಿ ಆ ರಾಹುಗೆ ಮತ್ತು ಕೇತುಗೆ ವಿರುದ್ಧವಾಗಿರುವಂಥ ಗ್ರಹಗಳು, ಪಾಪ ಗ್ರಹಗಳು ಅಂತ ಹೇಳ್ತೀವಿ, ಶತ್ರು ಗ್ರಹಗಳು ಅಂತ ಹೇಳ್ತೀವಿ. ಅದು ಏನಾದರೂ ಎದುರು ಆಗಿದ್ದೆ ಆದರೆ ಆ ಒಂದು ಸಮಯ ಅಂದರೆ ಒಂದೂವರೆ ವರ್ಷದವರೆಗೂ ಎಲ್ಲ ರೀತಿಯ ನಿಮ್ಮ ಜೀವನದಲ್ಲಿ ಕೆಡುಕಾಗಿರುತ್ತೆ, ಎಲ್ಲ ರೀತಿಯಿಂದ ಕಷ್ಟ ನಷ್ಟ ಅನುಭವಿಸಬೇಕಾಗುತ್ತೆ. ಅದೇ ರೀತಿಯಲ್ಲಿ ಸಂಚರಿಸೋ ಟೈಮಲ್ಲಿ ಮಿತ್ರ ಗ್ರಹಗಳು ಅಥವಾ ಶುಭ ಗ್ರಹಗಳು ಏನಾದರೂ ಬಂದಿದ್ದೆ ಆದರೆ ನಿಮ್ಗೆ ಎಲ್ಲ ರೀತಿಯಲ್ಲಿ ನಿಮ್ಮ ಜೀವನ ಏಳಿಗೆ ಸುಖ ಶಾಂತಿ ನೆಮ್ಮದಿಯಿಂದ ಇರುತ್ತೆ. ಹಣಕಾಸಿನ ವ್ಯವಹಾರಗಳು ಮುಂದುವರಿಯುತ್ತೆ, ಒಂದು ಲಾಭಾಂಶ ಇರುತ್ತೆ, ಸಾಲಗಳಿದ್ದರೆ ಸಂಪೂರ್ಣ ತೀರಿ ಹೋಗುತ್ತೆ. ಎಲ್ಲ ರೀತಿಯ ನಿಮ್ಮ ಜೀವನದಲ್ಲಿ ದುಃಖ ದಾರಿದ್ರ್ಯಗಳಿಂದ ಸಂಪೂರ್ಣ ಹೊರಗಡೆ ಬರ್ತೀರ. ಈ ರೀತಿಯಿಂದ ನಿಮಗೆ ರಾಹು ಮತ್ತು ಕೇತುಗಳಿಂದ ಈ ಪ್ರಭಾವದಿಂದ ಈ ಥರ ನಿಮಗೆ ಶುಭ ಆಗುತ್ತೆ ಅಶುಭ ಆಗುತ್ತೆ ಎಂಬುದರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಸಿದ್ದೇನೆ. ಇದೇ ರೀತಿ ನಿಮಗೇನೋ ಸಮಸ್ಯೆಗಳು ಒಂದು ವೇಳೆ ಕಂಡು ಬಂದಲ್ಲಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿ ಅಥವಾ ನಮ್ಮ ನೇರವಾಗಿ ಫೋನ್ ಮಾಡಿ ಅಥವಾ ನಮಗೆ ಭೇಟಿಯಾಗಿ ಇದರ ಸಂಪೂರ್ಣವಾಗಿ ಜಾತಕವನ್ನು ಪರಿಶೀಲನೆ ಮಾಡಿ, ಈ ಸಮಸ್ಯೆಯಿಂದಲೇ ನೀವು ಸಮಸ್ಯೆ, ಈ ದೋಷ, ಈ ಗ್ರಹದಿಂದಲೇ ನೀವು ಸಮಸ್ಯೆ ಅನುಭವಿಸ್ತಾ ಇದ್ದೀರಾ ಅಥವಾ ಬೇರೆ ಗ್ರಹದಿಂದ ಸಮಸ್ಯೆ ಅನುಭವಿಸ್ತಿದ್ದೀರಾ ಎಂಬುದನ್ನು ತಿಳಿದು ಬಿಟ್ಟು ಅದಕ್ಕೆ ಪರಿಹಾರವನ್ನು ಕೊಡ್ತೀನಿ. ಧನ್ಯವಾದಗಳು.